ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ?
ಏನ್ ಆರಾಮು ಏನಿದು, ನೀವ್ಯಾರು ಗೊತ್ತಾಗ್ಲಿಲ್ಲ.
ಆರೋಗ್ಯ ಅಣ್ಣ, ನಾನು ರಂಗಸ್ವಾಮಿ ಅಣ್ಣ.
ಆರೋಗ್ಯನೇನ್ ಮಾಮೂಲಿ ಅದೇ, ಇನ್ನೇನ್ ಆರೋಗ್ಯ.
ಏನಣ್ಣ ಮಾಮೂಲಿ ನಿಮ್ಗೆ ಇದ್ದೇ ಇರುತ್ತೆ BP sugar, ಅದ್ ಮಾಮೂಲಿ ಇದ್ದೇ ಇರುತ್ತೆ ಎಲ್ಲ ಮನುಷ್ಯರಿಗೂ.
ಎಲ್ಲಾರ ಮನ್ಸಿಗೂ ಎಲ್ಲಾರ್ಗು.
ಆಮೇಲೆ ಆಮೇಲೆ ಗ್ಯಾಸ್ಟ್ರಿಕ್ಕು ಜಾಸ್ತಿ.
ಗ್ಯಾಸ್ಟ್ರಿಕ್ ಏನ್ ಅಷ್ಟು ಇಲ್ಲ, ಯಾವಾಗನ ಒಂದೊಂದ್ ಟೈಮು ಒಂದ್ಸಲ ಗ್ಯಾಸ್ಟ್ರಿಕ್.
ಏ ಇಲ್ಲ ಬಿಡೋಣ, ಅದ್ ಹಿಂದೆ ಮುಂದೆ ಇದ್ರೆ ಅಂತ ಕಿತ್ಕೊಂತಾನೆ ಇರ್ತೈತೆ ಯಾವಾಗ್ಲೂ. ನೀವು ನೋಡ್ರೆ ಆ ಗಣೇಶ ಇದ್ದಂಗೆ ಅಷ್ಟಪ್ಪ ಇದ್ದೀರಾ, ಹೊಟ್ಟೆ ಅಷ್ಟಪ್ಪ, ತಿಕ್ಕ ಇಷ್ಟಪ್ಪ, ಹಿಂದ್ಗಡೆ ಮುಂದ್ಗಡೆ ಅಷ್ಟಪ್ಪ ಹೊಟ್ಟೆ, ತಿಕ್ಕ ಹಿಂದ್ಗಡೆ ಇಷ್ಟಪ್ಪ.
ಆ ಹಾ ಹಾ ಹಾ.
ಬರ್ತಾ ಇರ್ತದ ಗ್ಯಾಸ್ಟ್ರಿಕ್ ನಿಮ್ಗೆ.
ಇದು ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ ನೀನು? ಇದು ಅಷ್ಟಪ್ಪ ಹೊಟ್ಟೆ ಇಷ್ಟಪ್ಪ ಚಿಕ್ಕ ಮಾಡ್ಕೊಳಕ್ ಎಷ್ಟು ವರ್ಷದಿಂದ ಸಾಕಿದ್ದೆ ನನ್ನ?
ಅಣ್ಣ ಸಾಕಕ್ಕೆ ಯಾಕೆ ಹೋಗೋಣ ಹೋಗೋಣ.
ಮತ್ತೆ ನೀವು ಯಾರಿಗೆ ಫೋನ್ ಮಾಡಿರೋದು?
Narasimharaju ballapura, ನಾನು ಅವ್ರ ಅಭಿಮಾನಿ.
ಮತ್ ಅಲ್ಲ ಅಭಿಮಾನಿ ಅವ್ರೇ, ಇದು ಏನಕ್ಕೆ ಹಿಂಗ್ ಮಾತಾಡ್ತೀರಾ ಅಂತ ಏನ ಹೊಟ್ಟೆ ಊರಿನ ಅಥವಾ ನಿಮ್ದೇನ?
ಏ ಅಣ್ಣ, ಹೊಟ್ಟೆ ಉರಿ ಅಲ್ಲ, ಮನುಷ್ಯನಾಗ ಒಂದ್ ಸಾಮಾನ್ ದಪ್ಪ ಆಗ್ಬೇಕಾದ್ರೂ ಪುಣ್ಯ ಮಾಡಿರ್ಬೇಕು. ಅಷ್ಟು ಸುಲಭ ಯಾವ ಸಾಮಾನು ದಪ್ಪ ಆಗಲ್ಲ. ಈಗ ನಿನ್ ಹೊಟ್ಟೆ ದಪ್ಪ ಆಗೈತೆ, ನನ್ಗಾಗು ಆಗುತ್ತೆ, ನಿನ್ ತಿಕ್ಕ ದಪ್ಪಕೈತೆ, ನಿನ್ ತಿಕ್ಕ ಅಷ್ಟ್ ದಪ್ಪ ದಪ್ಪ ಇರುತ್ತೆ.
ಹಾ ಹಾ
ಅವನು ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕ್ಬಿಟ್ಟು ನಿನ್ಗೆ ಆಮೇಲೆ ತಲೆಗೆ ಇದಾಕ್ಬಿಟ್ಟು ಒಂದ್ ಹುಡ್ಗಿ ಹಂಗ್ ಸುಮ್ನೆ ಕಳಿಸ್ಬಿಟ್ರೆ ಯಾರನ್ನ ಹಿಡ್ಕೊಂಡು ರೇಪ್ ಮಾಡ್ಬಿಡ್ತಾರ ಅಷ್ಟೇ ನಿಂಗೆ, ಯಾರ ಆಂಟಿ ಅಂತ.
ಹಾ ಹಾ. ಆಯ್ತು ಅಭಿಮಾನಿ ಅವ್ರೆ, ಇದು ಏನಾಗಿ ಹೋಗ್ಲಿ ಬಿಡಿ, ನಮಗೆ ಕೊಟ್ರ ದೇವ್ರು ನಿಮಗೆ ಕೊಟ್ಟವನೆ, ನಿಮಗೆ ಕೊಟ್ಟವ, ನಿಮಗೆ ಕೊಟ್ಟವನೆ.
ಮತ್ತೀಗ ಅಣ್ಣ ಈಗ ಅಲ್ಲಣ್ಣ, ಈಗ ನಂದ್ ಹೊಟ್ಟೆ ಅಷ್ಟ್ ದಪ್ಪ ಆಗು ಅಂತಂದ್ರೆ ಯಾಕೆ ಆತ?
ಆಯ್ತು ಬಿಡಿ ಅಭಿಮಾನಿ ಅವ್ರೆ,
ನಿನ್ನ ಈಗ ಅಲ್ಲಲ್ಲ ಅಲ್ಲಣ್ಣ, ಭಗವಂತಂದ್ರ ಈಗ ನಿಮ್ಮಂಗೆ ನಾವು ತಿನ್ನಕ್ಕಾಗುತ್ತೆ?
ಏನ ಬಿಡಿ, ಅದು ಎಲ್ಲ ಭಗವಂತಂದು, ನಮ್ದೇನೈತೆ.
ಬೆಳಗ್ಗೆ ಸಾಯಂಕಾಲ ಮೂರೊತ್ತು ಮಟನ್ ಚಿಕನ್ ತಿನ್ನಕ್ಕಾಗುತ್ತೆ ಅಣ್ಣ?
ಎಲ್ಲಿ ಮೂರೊತ್ತು ತಿನ್ನಕ್ ಹೋಗ್ತಾರ ಸ್ವಾಮಿ, ನಾವೇನ ಶ್ರೀಮಂತರ? ಮೂರೊತ್ತು ತಿನ್ನಕ್ಕೆ ಏನಾದ್ರು ಅಥವಾ ಯಾವ್ದನ ಫ್ಯಾಕ್ಟ್ರಿ ಐತ ಅಥವಾ ಯಾವ್ದನ ನೂರಾರು ಎಕರೆ ಜಮೀನು ಅಡಿಕೆ ತೋಟ ಐತ್ರ ನಮ್ದು ದಿನ ತಿನ್ನಕ್ಕೆ. ಹ್ಮ್.
ಇದೇನಣ್ಣ ಹಿಂಗ್ ಮಾತಾಡ್ಬಿಟ್ರಿ ನೀವು ಅಣ್ಣ? ನೂರಾರು ಎಕರೆ ಜಮೀನ್ ಇದ್ದವ್ರೆ ಇದೆಲ್ಲ, ನೀವು ಶ್ರೀಮಂತ್ರೆ, ನೀವು ಎಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದೀರಾ
ಹಾ ಹಾ
ಅಲ್ವಾ?
ಹಾ.
ಅಪ್ಪ ಬಾಬಾ, ಯಾಕೆ ಇದು ಹಿಂಗಾಯ್ತು ಹೊಟ್ಟೆ ಅಲ್ವಾ?
ಓಯ್ ಅಭಿಮಾನಿಗ ನೀನ್, ಓಯ್ ಇವ್ರೆ, ನೀನ್ ನೀನ್.
ಅಣ್ಣ.
ಬೆಳಗ್ಗೆ ಬರ್ತಾನೆ ತೀರಾ ತೀರಾ ಬೆಳಗ್ಗೆ ಬರ್ತಾನೆ ತೀರಾ. ಅದೇ ಬಾಗ್ನ ಇದು ಇವತ್ತೇ ಬರೋನು ಇವತ್ತು, ಇಲ್ಲ ನಾಳೆಗೆ ಬೆಳಗ್ಗೆ ಅಷ್ಟೊತ್ತಿಗೆ ಬರ್ತಾನೆ ಬಾಗ್ನ ತಗೊಂಡು.
ಬಾಗ್ನ ತಗೊಂಡ್ ಬರ್ತಾನಪ್ಪ.
ಹ್ಞೂ ಬರ್ತಾನೆ. ನಾ ಇವತ್ತೇ ಬರೋನು. ಅದೇ ಇಲ್ಲಿ ಇದು ಬೇರೆ ಚೋಳೂರಿಗೆ ಗಡಿಯಾಳಕ್ಕೆ ಆಮೇಲೆ ಪಿನ್ನೇನಹಳ್ಳಿಗೆ ಎಲ್ಲ ಹೋಗ್ಬೇಕಲ್ಲ.
ನೀನ್ ಬರಕ್ಕಿಲ್ವನಪ್ಪ?
ನಾನೇನಿಲ್ಲ, ಇಲ್ಲ ಅದೇ ಇದು ಪಾಯ ಇಡ್ಸಿದ್ದೀನಿ, ಪಾಯ ಕಟ್ಟಿಸ್ಬೇಕು.
ಎಲ್ಲಿ?
ಅದೇ ಅದು ಹಿಂದ್ಗಡೆ ಒಂಚೂರು ಜಾಗ ಇತ್ತಲ್ಲ ಅದು.
ಎಲ್ಲಿ ಹಿಂದ್ಗಡೆಗ?
ಹ್ಞೂ, ಹಿಂದ್ಗಡೆಗೆ ಒಂಚೂರು ಪಿಲ್ಲರ್ ಹಾಕಿಸ್ತಾ ಇದ್ವಿ.
ಏನಕ್ಕೆ ಮನೆ ದೊಡ್ಡದಾಗ ಕಟ್ತೀಯ ಮನೆ?
ಇಲ್ಲ, ಸುಮಾರಾಗಿ ಒಂಚೂರು do blast ಮಾಡೋಣ ಅಂತ.
ಹೌದಾ?
ಹ್ಞೂ,
ಇನ್ನು ನೀನು ಬರೋದಿಲ್ವನಪ್ಪ?
ಇಲ್ಲ ಅದೇ ಹೇಳಿದಲ್ಲ ಹಿಂಗೆ ಹಿಂಗೆ ಅಂತ ನಾನು.
ಅಲ್ಲ, ಅವಳಿಗೆ ನೀನು ಬಂದರೆ ತುಂಬ ಇಷ್ಟ, ನಿನ್ನ ಮಗನ ಕಳಿಸಿದ್ರೆ.
ಯಾರು ಹೇಳಿ ನೀವು?
ನಾನು ಅಪ್ಪ ಲಲ್ಲಿ ರವ್ವ ಶಾರದಮ್ಮ.
ನಿಮ್ಮ ತುಲ್
ಆ
ನಿಮ್ಮನ್ನಲ್ಲ ಸರ್.
ಅಲ್ಲೋ, ಅವಳಿಗೆ ಕೊಡ್ತೀನಿ ನೋಡಪ್ಪ, ಲಲ್ಲಿ ಕೊಡ್ತೀನಿ. ಏನು ಅಂದರೆ? ಹಲೋ
ಓ ನಮ್ಮನ್ನ
ಹಲೋ, ಏನು ಅಂದರೆ ನನಗೆ ಯಾಕೆ ಒಂದು ಸೀರೆ ಕೊಡಿಸಿಲ್ಲ ಹಬ್ಬಕ್ಕೆ?
ಸರಿ, ಯಾರು ಕೆಲ್ಸಕ್ಕೆ ಬಂದವ್ರು ಯಾರ್ಯಾರು ಇಲ್ಲಿ ಒಂದು ತಾಯಿನಾಕೆ ತಗಲ್ಕೊಂಡಲ್ಲ ಇವ್ರು ತುಳ್ಳಿ ಮುಂದೆ
ಅಲ್ಲ, ನಂಗೊಂದು ಸೀರೆ ಕೊಡ್ಸಲ್ವ ನೀನು ಹಬ್ಬಕ್ಕೆ? ಆ
ಹುಡುಗರು ಅಟ್ಲ ಹೋದ್ವಲ್ಲ ಇವು.
ನೀನು ಮಾತಾಡು ಅಂದರೆ ಸೀರೆ ಕೊಡ್ಸಲ್ವ ಹಬ್ಬಕ್ಕೆ?
ಹ್ಮ್,
ಹಲೋ,
ಸೀರೆ ಸೀರೆ ನಾನು ಇದು ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ, ರಾಂಗ್ ನಂಬರ್.
ರಾಂಗ್ ನಂಬರ್ ಅಲ್ಲ, ನೀನು ಸುಮ್ಮನೆ ಅವೆಲ್ಲ ಬಿಡು.
ಹಾಂ,
ನನಗೆ ಗೌರಿ ಹಬ್ಬಕ್ಕೆ ಸೀರೆ ಕೊಡ್ಸಲ್ವಾ?
ಏನೆಲ್ಲ ಜನ ಅವ್ರಿಗೆ ಇಲ್ಲಿ ಏನ್ ಮಾತಾಡೋದು?
ನೀ
ಇದು ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಬರ್ತಾರೆ, ಆಮೇಲೆ ಮಾಡಿ.
ಅದೆಲ್ಲನ ಹೋಗ್ಲಿ, ನೀನು ಗೌರಿ ಹಬ್ಬಕ್ಕೆ ಸೀರೆ ಕೊಡಿಸ್ತೀಯಾ ಇಲ್ವೋ ಅದನ್ನ ಹೇಳು.
ಹ್ಮ್ ಸರಿ,
ಆ ಹಲೋ,
ಆಯ್ತಕ್ಕ, ಈಗ ಆಮೇಲೆ ಮಾತಾಡ್ತೀನಿ, ಈಗ ಬಿಸಿ ಬಿಸಿ.
ನೀನು ಆಮೇಲೆ ಮಾತಾಡಬೇಡ, ನಾನು ಮನೆ ಊರು ಹೋಗ್ತಾ ಇದ್ದೀನಿ.
ಹಾ,
ಗೌರಿ ಹಬ್ಬಕ್ಕೆ ಸೀರೆ ಕೊಡಿಸಿ ನಾಳೆಗೆ ಬಂದು ಗಣೇಶನ್ ಕುಂಡ್ರಿಸೋಗಿದ್ರೆ ನೀನು ಬಂದು ನನ್ನ ಹೊಟ್ಟೆಗೆ ನೀನು ಗಣೇಶ.
ಗಣೇಶ ಹಾಂ
ನಾನು ಹೇಳಿದ್ದು ಗೌರಿ ಹಬ್ಬಕ್ಕೆ ಸೀರೆ ಕೊಡಿಸಿ
ಆಯ್ತು ಬಿಡಕ್ಕ, ಕುಂಡ್ರಸ್ಕೊಂಬಿಡಿ, ಒಳ್ಳೆ ಟೈಮ್ ಕೇಳ್ಕೊಂಬನ್ನಿ ಎಲ್ಲ. ಇದು ಇದನ್ನ
ಕೇಳ್ಕೊಂಬರೋದು ಅಂದ್ರೆ ಅದಲ್ಲ, ಕುಂಡ್ರಿಸೋದು ಅಂದರೆ ಕೇಳ್ಕೊಂಬರೋದು ಅಂದರೆ ಚಪ್ರ ಹಾಕ್ಬಿಟ್ಟು ಕುಂಡ್ರಿಸೋದಲ್ಲ.
ಹಾಂ, ಯಾವ ಟೈಮು ಅಂತ ಕೇಳ್ಕೊಂಬರ್ರಿ. ಆಯ್ತು ಬಿಡ್ರಿ. ಹಾಂ,
ಆಯ್ತು ಬಿಡ್ರಿ ಅಲ್ಲ, ನೀನು ಬಂದು ಕುಂಡ್ರಿಸ್ಲೇಬೇಕು ಗಣೇಶನ್. ನಾಳೆಗೆ ಕುಂಡ್ರಿಸ್ತೀಯ ಇಲ್ವೋ ಹೇಳು. ಆ
ಓ ಏನೇನೋ ಗ್ಯಾಪ್ನ ಬಂತಲ್ಲ, ಏನೇನೋ ಗ್ಯಾಪ್ನ ಬಂತೆಲ್ಲ ಮರ್ತೇ ಹೋತಲ್ಲ
ಇಲ್ಲ, ಗಣೇಶನ್ ಕುಂಡ್ರಿಸ್ತೀಯ ಇಲ್ವೋ ಅಷ್ಟನ್ನು ಹೇಳು ನೀನು. ಆ ಹೇಳು ಅಂತೀಯ.
ಆಯ್ತ್ರಕ್ಕ. ಹಾ,
ಲಲ್ಲಿ ಅಂತ ಅನ್ನು, ಲಲ್ಲಿ ಅಂತ ಅನ್ನು ಚಿನ್ನು.
ಈ ಗ್ಲಾಸ್ ಟೀ ಗ್ಲಾಸ್ ತಗೊಳ್ರಿ.
ಆ
ಆಯ್ತಕ್ಕ.
ಏ ಲಲ್ಲಿ ಅಂತ ಅನ್ನು ಚಿನ್ನು, ಚಿನ್ನು ಅನ್ನು ಒಂದ್ಸರಿ ನನಗೆ ಪ್ರೀತಿಯಿಂದ,
ಆ
ಪ್ರೀತಿಯಿಂದ ಒಂದ್ಸರಿ ಚಿನ್ನು ಅನ್ನು ಹೇಳು.
ಹಾ ಏನಕ್ಕ ಇದು ಎಲ್ಲ ಇದು ಮಳೆ ಆಯ್ತಾ ಆ ಕಡೆ?
ಮಳೆ ನೀನು ಬಂದು ಹಾಕು ಬಿಟ್ರೆ ತಾನೆ ಮಳೆ ಆಗೋದು ನಂಗೂ.
ಅಯ್ಯ ನಿಮ್ಮ ತುಳಿನ ಈ ಮಳೆ ನಿಮ್ ಕುಡಿಯಕ್ ನೀರು ಸಿಗಲ್ಲ ಲಾಸ್ಟ್ಗೆ. ನಿಮ್ಮ ಮಳೆಗೆ ನಿನ್ನ ಅದೊಂದು ಅದಕ್ಕೂ ಹೋಲಿಸ್ತೀಯ ನಿಮ್ಮ. ಓ ನಮ್ಮ ಇಲ್ಲೆಲ್ಲ ಜನ ಕುಂತು
ಅಲ್ಲ, ಇವತ್ತು ಬಂದು ಗೌರಿ ಹಬ್ಬಕ್ಕೆ ಒಂದು ಸೀರೆ ಕೊಡಿಸಿ, ನಾಳೆ ಗಣೇಶನ ಹಬ್ಬಕ್ಕೆ ಬಂದು ಗಣೇಶನ ಕುಂಡ್ರಿಸೋಗಿದ್ರೆ ಇಬ್ಬರು ಚೆನ್ನಾಗಿ ಇದು ಮಾಡ್ಕೊಂಬಂದ್ರೆ ಆತು. ನಾಳೆಗೆ ನಮ್ಮ ಮನ್ಯಾಗ ಯಾರೂ ಇರ್ತಿರ್ಲಿಲ್ಲ.
ಅಯ್ಯೋ, ಏನೋ ಗ್ಯಾಪ್ ಮುಂದೆ ಮರ್ತೇ ಹೋತ್ ಹೋಗಪ್ಪ.
ಹಾಂ, ತಡಿ ತಡಿ, ನನ್ನ ಮಗಳು ಮಾತಾಡ್ತಾಳಂತೆ.
ಆಯ್ತು ಸುಮ್ಮನೆ.
ಬನ್ನಿ ಅಂಕಲ್ ಹಬ್ಬಕ್ಕೆ.
ಹಲೋ, ಬನ್ನಿ ಅಂಕಲ್ ಹಬ್ಬಕ್ಕೆ.
ಓ ಇಲ್ಲಿ ಇದು ಅದೇ ಮನೆ ಇರ್ತಿದೀವಿ ಹಂಗಂತ ನಮ್ಮ ಅತ್ತಿಗೆ ಒಂದಿಷ್ಟು ಕಾಸು ಆದ್ರೂ ರೆಡಿ ಮಾಡ್ಕೊಳ್ಳೋದಂತೆ ಬರ್ತೈದಂತೆ ಅಂತ ಅನ್ನ.
ನಾವು ಬಾಂಬೆ ಗಣಪತಿ ಇಕ್ತಾ ಇದೀವಿ, ಬರ್ರಿ.
ಇಲ್ಲಿ ನಮ್ದೇ ಗಣಪತಿ ಆಯ್ತು ಕುಂತೈತಿ ಒಟ್ಟು ನಮ್ದು. ಅದಕ್ಕೆ ಒಂದು ಸೊಂಡ್ಲ ತಂದು ಇಕ್ಕಿರಿ ಅಂತೆ ಸೊಂಡ್ಲ.
ಅಂದ್ರೆ ಹಲೋ ಅಂದ್ರೆ
ಓ
ಮಂದಿ. ಹಲೋ ನೋಡಿ, ಅಂದ್ರೆ ನಾಳೆಗೆ ನೀನು ಗೌರಿ ಹಬ್ಬಕ್ಕೆ ಸೀರೆ ಕೊಡಿಸ್ಲೇಬೇಕು, ಇಲ್ಲ ಅಂತ ನರಸಿಂಹಸ್ವಾಮಿ ಮೇಲೆ ಆಣೆ.
ನಮ್ದೇ ಇಲ್ಲಿ ಡ್ರಾಯರ್ ಇಲ್ಲ, ಇನ್ನು ಸೀರೆ ತರಕ್ ಇಲ್ಲಿ ಡ್ರಾಯರ್ ನಮ್ದಿಲ್ಲ.
ಹ್ಞೂ, ಮನೆ ಕಟ್ಟಿಸ್ತಿದ್ದೀನಿ ಅಂತೀಯಾ?
ಮನೆ ಯಾರ ಕಟ್ಸೋದು, ನಾನೇ ಕಟ್ಸಕ್ ಅವನು.
ಯಾರು ಕಟ್ಟಿಸ್ತಿರೋದು?
ಯಾರ ಕಟ್ಟಿಸ್ತೇವೆ, ನಾವೇ ಕಟ್ತೇವೆ. ಐತೈತೆ ಐತೆ.
ಹಾಂ,
ನಿನ್ನ ಯಾವನ್ನ ಬಿಗ್ಗದನ್ನ ನೋಡ್ಕೊಂಡು ಬೆಂಕಿಸ್ಕೊಂಬಿಡ್ಲ ಚಿನಾಲಿ.
ಯಾಕಪ್ಪ ನಿನ್ ಕೈಲಿ ಆಗಲ್ವಾ?
ನಮ್ಮ ಸಂಸಾರ ಐತಿ, ನಿಮ್ಮ ಸುಳ್ಳು ಅದು.
ನನ್ನ ಸಂಸಾರ ಹಾಳು ಮಾಡಿ ನನ್ನ ಗಂಡನ ಬಿಡಿಸಿ ಕರ್ಕೊಂಬಂದಿದ್ದೀರ ನೀನು.
ಹಲೋ.
ಇದು ನೀನಿರುವಾರ ಅವಳು ಲಲ್ಲಿಗಿನ್ನ ಹತತಾಗಿ ಹೋಗ್ಬಿಟ್ಟಲ್ಲಕ್ಕ.
ಮತ್ತೆ ಹಿಂಗೆ ಮಾತಾಡು. ಈಗ ನಾನು ಕುಣಿಗಲ್ ಹತ್ರ ಹತ್ರ ಬಂದಿದ್ದೀನಿ ಅಲ್ಲೇ.
ಬಂದ್ಬಿಡು, ಎನ್ನ ಮಾಡ್ಕೊಂಡು ಸೀದಾನ ತುಮಕೂರು ಟೌನ್ ಸರ್ಕಲಿಗೆ ಬಂದ್ಬಿಡು.
ಹಾಂ, ಟೌನ್ ಸರ್ಕಲಿಗೆ ಬಂದರೆ
ನಾಮದ ಚಿಲ್ ಮ್ಯಾಗ ಹೋಗ್ಬಿಡೋಣ.
ನಮ್ಮ ಮ್ಯಾಗ ಹೋಗ್ಬಿಡೋಣ.
ಹ್ಞೂ, ಅದೇ ಕಾರಲ್ಲಿ ಏನೋ ಬೇಕಾದ್ರೆ ಮಾಡ್ಬೋದು ಅಂದಲ್ಲ.
ಹ್ಞೂ,
ಹ್ಞೂ.
ಅಲ್ಲಿ ಯಾರು ಕೇಳಲ್ವಾ?
ಓ
ಅಲ್ಲಿ ಯಾರು ಕೇಳಲ್ವಾ?
ಇಲ್ಲ ಇಲ್ಲ,
ಅಲ್ಲಿ ಯಾರು ಇರಲ್ಲ ತಾನೆ?
ಏ ಇರ್ತಾರೆ ಇವರು ಹಸ್ಬೆಂಡ್ ಅನ್ನೋದು, ಹಸ್ಬೆಂಡ್ ಇದು ಇಂಗ್ಲೀಷ್ನಾಗೆ ಹಸ್ಬೆಂಡ್.
ಹಾಂ ಹಾಂ, ನಮ್ಮ ಹಸ್ಬೆಂಡು ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅನ್ಬೇಕಾ?
ಹಾ ಹಾ,
ಹಾಂ, ಅಲ್ಲಿ ಅಲ್ಲಿ ಕಾರೊಳಗೇನಾ ಇಲ್ಲ ಬೇರೆ ಕಡೆ ಜಾಗ ಐತಾ ಫಾರೆಸ್ಟಾಗೆ?
ಹೆಂಗಾಗತ್ತೆ ಮಳೆ ಬಂದ್ರೆ? ಹೆಂಗಾಗತ್ತೆ
ಹಾಂ
ಮಳೆ ಬಂದ್ರೆ?
ಹ್ಞೂ
ಮುಂದಗಡೆಗೆ ಒಂದು ಎಂತಾದ್ರು ಸೊಪ್ಪಿನ ಕಡ್ಡಿ ಸೊಪ್ಪು ಹಾಕ್ಬಿಟ್ಟು ಕಾರಿ ಮೇಲೆ ಕೆಟ್ಟೋಯ್ತೆ ಅಂತನ
ಹಾಂ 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 ಹಾಂ,
ಹೆಂಗ ಮಾಡೋದಾಗತ್ ಬರ್ರಿ.
ಹೌದಾ?
ಹೌದು ಹೌದು.
ಇದು ಡ್ರೆಸ್ ಹಾಕೊಂಬಂದಿದ್ದೀನಿ ನಾನು, ಸ್ಯಾರಿ ಉಟ್ಕೊಂಬಂದಿಲ್ಲ.
ಹಾ
ನಾನು ಡ್ರೆಸ್ ಹಾಕೊಂಬಂದಿದ್ದೀನಿ, ಸ್ಯಾರಿ ಉಟ್ಕೊಂಬಂದಿಲ್ಲ.
ಹಾ, ಏ ಹಿಂಗಿದೆ ಇದು ಹಿಂಗ ಕಾಲ್ ಹಿಡ್ಕೊಂಡು ಹಿಂಗ್ ಮ್ಯಾಕ್ ಎತ್ತಿರ್ ಬರ್ನ್ ಹರ್ಕೊಂಡ್ ಹೇಳಿ ಸೆಂಟ್ರಿಗೆ.
ಏನು?
ಹಿಂಗೆ ಕಾಲ್ ಹಿಡ್ಕೊಂಡು ಹಿಂಗ್ ಮ್ಯಾಕ್ ಎತ್ತಿದ್ರೆ ಬರ್ನ್ ಹರ್ಕೊಂಡ್ಬಿಡ್ತೈತಿ ಇದು ಡ್ರೆಸ್ಸು.
ಹಾಂ, ಏ ಅರ್ಧ ಯಾಕೆ ಅರ್ಧ ಹಾಕ್ತೀಯಾ? ಅದು ಕಾಸ್ಟ್ಲಿ ಡ್ರೆಸ್ಸು,
ಓ ಹಾ
ಅದು ಕಾಸ್ಟ್ಲಿ ಡ್ರೆಸ್ಸು. ಡ್ರೆಸ್ ಎಲ್ಲ ಬಿಚ್ಚಬೇಕಾ ನಾನು?
ಓ
ಫುಲ್ ಬಿಚ್ಚಬೇಕಾ?
ಹಾ ತಡೀರಿ, ಇಲ್ಲೇನೋ ಬರ್ತಾವ. ಎಷ್ಟ ಸಾಹೇಬ್ರೆ?
ಹಲೋ
ಓ ಏನಕ್ಕೆ ಬಂತ ಅನ್ನೋದೇ ಮರ್ತೋಸಿಲ್ಲ ನಾನು.
ಹಲೋ
ತಡೀರಿ, ಒಂದು 5 ನಿಮಿಷ ಬಿಟ್ಟು ಮಾಡಿ.
ಅಲ್ಲ.
ಹಲೋ,
ಅಲ್ಲೆಲ್ಲ ತುಮಕೂರು ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತಲ್ಲ
ಎಂದೇಳಿ?
ಇವಾಗ.
ಹಾ,
ಫೋನ್ ನಾನು TV9 ನೋಡ್ತಾ ಇದ್ದೆ.
ಇವಾಗಲ್ಲ TV9 ಅಲ್ಲಿ ಇದು ಚಿಕ್ಕಮಂಗ್ಳೂರ್ ಹತ್ರ ಆಕ್ಸಿಡೆಂಟ್ ಆಗಿರೋ ಸರ್. ಈ ಅದೇನೋ ರಸ್ತೆ ಗುಂಡಿ ಬಿದ್ದು CT Ravi ಒಂದ್ ಹೆಣ್ಮಗ ಬೈತಾ ಇದೆ. ನೀವ್ ಯಾರು ಹೇಳಿ?
ಅಲ್ಲ ಅದಲ್ಲ ಅಂದ್ರೆ ಭೀಮಸಂದ್ರದ ಹತ್ರ ತುಮಕೂರು ಹತ್ರ ಆಗಿದೆ, ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ ಅಂದ್ರು.
ಹಾ, ಇಲ್ಲ, TV9 ನೋಡ್ತಾ ಇದ್ದೀನಿ ನಾನು.
ನಾನು ನಿಮ್ಗೆ ನಾನು ಅದೆಲ್ಲ ನೋಡ್ತಿದ್ದೆ. ನಾನು TV5
TV5 ಅಂದ್ರೆ
TV5 ಅಂತ ಬರುತ್ತೆ ಅದು ಚಾನಲ್ನೇ.
ಹಾ
ಅದರಲ್ಲಿ ತುಮಕೂರು ಸಮೀಪ ಭೀಮಸಂದ್ರ ಸಮೀಪದ ತುಮಕೂರು ಜಿಲ್ಲೆ ಭೀಮಸಂದ್ರ ಸಮೀಪದ ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ.
ಹಾ.
ನಾನೆಲ್ಲ ನಿಮ್ಗೆ ಸತ್ತೋದ್ರನು ಅಂತ ಹೇಳಿ ಫೋನ್ ಮಾಡಿದೆ ಅಂದ್ರೆ ನಾನು ಲಲ್ಲಿ.
ಅಯ್ಯ, ನಿಮ್ಮ ಒಂದ್ ತುಳ್ಳಿಗ್ ನಾ ತುಣ್ಣಾಕ ನೀನ್ ತಾಯಿನ ಹಾಕ್ಯ, ನಿಮ್ಮ ಎಷ್ಟೇ ಕುಟ್ಸ್ಕೊಂಡಿದ್ದಲ್ಲ ಸುಳ್ಳು ಮುಂದೆ ನಾನೇ ತಗೋಗಲ್ಲ. ನೀನ್ ತಾಯಿನ ಹಾಕ್ಯ ಈಗ ಮಾತಾಡ್ತಾ ಇರೋದು ನಾನೇ.
ಅಲ್ಲ ಮತ್ತೆ ಈಗ ನಾನು ನೀವೇನೋ ಸತ್ತೋದ್ರನು ಏನೋ ಆಗಿ ಅಂತೇಳಿ ಮಾಡ್ದೆ ಅಂದ್ರೆ.
ಅಯ್ಯ, ನಿಮ್ಮ ತುಳ್ಳಿಗ್ ನಾ ತುಣ್ಣಾಕ ಎಷ್ಟು ಸುಳ್ಳೆ ಮುಂದೆ ನಿನ್ ತಾಯಿನ ಹಾಕ್ಯ ನೀನು.
ಅಲ್ಲ ನಿಮ್ಗೇನು ಆಗಿಲ್ಲ ತಾನೇ?
ಓಯ್, ನಾನೇ ಮಾತಾಡ್ತಾ ಇರೋದು, ನನಗೆ ಯಾಕೆ ನಿಮ್ಮ ಅವ್ವನ್ ತೆಗಿಸ್ಕೊಳಕ್ ಆಗ್ತದೆ? ನಿನ್ ತಾಯಿನೇ ಹೋಗಿ ನಿಮ್ಮ ಅಮ್ಮನ್ ನೆಗಿಸಿ ಎಲ್ಲನ.
ಅಲ್ಲ ನಿಮ್ಗೆ ನಾನು ತುಮಕೂರು ಜಿಲ್ಲೆ ಆಕ್ಸಿಡೆಂಟ್ ಆಗಿದೆ ಅಂದ್ರಲ್ಲ, ಅದಕ್ಕೆ ನಿಮ್ಗೇನು ಆಕ್ಸಿಡೆಂಟ್ ಆಗಿ ಸತ್ತೋದ್ರನು ಅಂತ ನಂಗೆ ತುಂಬಾ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು ಅಂದ್ರೆ.
ಆ
ನನ್ಗೆ ನಿಮ್ಗೇನ ಸತ್ತೋದ್ರನು ಅಂತ ಎದೆ ಬಡ್ತಾ ಜಾಸ್ತಿ ಆಗ್ಬಿಟ್ಟಿತ್ತು.
ನನಗೆ ರೈಸ್ BP rice ಮಾಡ್ಬೇಡ ನೀನ್ ತಾಯಿನ ಯಾಕೆ ನನ್ಗೆ ಏನೋ ತಲೆಗತ್ತಿರೆ ಅದೇ
ನೋಡು, ನಾನು ಕೈಯ ಕಾಲ ಮುರಿದೋಗ್ಬಿಡ್ಲಿ ಬೇಕಾದ್ರೆ ನಿನ್ಗೆ ನೋಡ್ಕೊಂತೀನಿ. ನೀನ್ ಹೊಟ್ಟೆ ಮೇಲೆ ಬಸ್ ಹತ್ಬಿಟ್ಟು ಈಗ ನಿನ್ ಕಳ್ಳೆಲ್ಲ ಈಚೆಗೆ ಬಂದು ನೀನ್ ಸತ್ತೋಗ್ಬಿಟ್ರೆ.
ಮೂವ್ ಡೆಂಗಿಸ್ಬಿಟ್ರೆ ನಿನ್ ತಾಯಿನ ಹಾಕ್ಯ ನಿಮ್ಮ ಅವ್ವನ್ ತುಳ್ಳಿಗ್ ನಾನು ಊಟ ಮಾಡಕ್ ಬಿಡವಲ್ಲ ನೀನ್ ತಾಯಿನ ಹಾಕೇನಿ.
ಅಲ್ಲ ನೀವು ಈಗ ಹಿಂಗ್ ಹೋಗ್ತಾ ಇರ್ತೀರ, ಬಸ್ ಬಂದ ಹೊಡಿತಾ ಕೆಳಗೆ ಬೀಳಿ ಅಂತ ಬುಲ್ಡೆ ಮೇಲೆ ಟೈರ್ ಹತ್ಬಿಡ್ದು ಮಿಡ್ಲೆಲ್ಲ ಈಚೆಗೆ ಬಂದ್ಬಿಟ್ರೆ,
ನೀರ್ ಕೊಡು ಮಗ, ಒಂದಿವ್ಸ ನೀರ್ ಕೊಡು. ನಿಮ್ಮ ಅವ್ವನ್ ತುಳ್ಳಿಚ್ಚಿ ಬಂದ್ಬಿಟ್ರೆ.
ಅದಕ್ಕೆ ಸತ್ತೋಗ್ಬಿಟ್ರೆ.
N Narasimharaju Ballapura.
ಲೇಟ್ ನರಸಿಯಪ್ಪ.
ಹಾ, ಲೇಟ್ ನರಸಿಯಪ್ಪ.
ಹಾ.
ಆಗ ಅವ್ರಿಗೆ ಮಾಡಿರೋದು. ಈಗ ತಿರ್ಗಾ ಮಣ್ ಮಾಡಿಕೊಂಡಿದೀವಿ, ಜಾಸ್ತಿ ಜನ ಸೇರಂಗಿಲ್ವಲ್ಲ.
ಹಾ. ಹಾ. ಹಾ.
ಅವಾಗ ಬಾರಣಿ, ಈಗ ಬಂದ್ಬಿಡು ಜಲ್ದಿ.
ನಾನ್ ಬರಲ್ಲ.
ಯಾಕೆ?
ಮೂರ್ನಾಲ್ಕು ಸಲ ಮಣ್ಣು ಮಾಡ್ತಾರ ಯಾರನ್ನ?
ಹಾ,
ಮೂರ್ನಾಲ್ಕು ಸಲ ಮಣ್ಣು ಮಾಡ್ತಾರ.
ಏ 3-4 ಸರ ಅಲ್ಲ, ಮೊನ್ನೆ ಮಾಡಿದ 4 ತಿಂಗಳಿಂದೆ ಈಗ ತಿರ್ಗಾ ಎರಡೇ ಸರಿ.
ಹಾ. ಸೊ ನಮ್ಮ ಕರ್ಮನ ಎಲ್ಲರೇ ನಮ್ಗೆ ಇವಾಗ ಅವರೆಲ್ಲ ಬಂದು ಹಿಡ್ಕೊಂಡು ಅಟ್ಟಾಡ್ಕೊಂಡು ಹೋದ್ರೆ ನಮ್ಮ ಮನೆಗೆಲ್ಲ ವಾರ ವಾರ ಸತ್ತು ಹೋಗ್ತಾರ, ತಿರ್ಗಿ ಯಾವ ಮಣ್ಣಿಗೆ ಬಂದಿದ್ಯಾ ಅಂತಾರ.
ಯಾರು ಹೋಯ್ತಾರೆ?
ಅವ್ರ ಮಕ್ಳು ಅವ್ರು ಇವನು ವೆಂಕಟೇಶ, ಆಮೇಲೆ ಇವ್ರು ಪಾಪಯ್ಯ ಇವರೆಲ್ಲಾನ.
ಏ ನಾನೇ ಅಲ್ವಾ ಮಾಡಿರೋದು, ವೆಂಕಟೇಶನೇ ಮಾಡಿರೋದು ನನ್ ಫೋನು. ಯಾಕೆ ಉಯ್ಯಕ್ ಹೋಗ್ತಾರೆ? ಬಾ ಈಗ.
ಸರಿ ಒಂಚೂರು ಇರ್ತೀವಿ ಒಂಚೂರು. ಹಾ ಹಾ.
ಅಲ್ಲೋ, 4 ತಿಂಗಳಿಂದ ನಿಮ್ಮ ಅವ್ವ ಎಲ್ಲ ಬಂದಿದ್ರಲ್ಲಪ್ಪ, ಅವ್ವ ಎಲ್ಲ ಮನೆಗೆ.
ಓ, ನಾವು ಇದಕ್ಕೂ ಹೋಯ್ದ್ವಲ್ಲ, ಸಿಗಂದೂರ್ಗೆ ಹೋಯ್ದ್ವಲ್ಲ.
ಹ್ಮ್, ಬಂದಿದ್ರಲ್ಲ.
ಹಾ.
ಬಂದೆಲ್ಲ ಆದ್ಮೇಲೆ ಮಣ್ ಮಾಡಿ ಬಂದಿದ್ದು. ಅವತ್ತು ಹಾಲು ತುಪ್ಪ ಬಿಡಕ್ ಹೋದ, ಮಣ್ಣಿಂಗ್ ಅಳ್ಳಾಡ್ತಾ ಇತ್ತು.
ಹಾ.
ಏನ್ ಮಣ್ಣಿಂಗ್ ಅಳ್ಳಾಡ್ತೈತಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ದೋ, JCB ತರಿಸ್ತಿ ಮಣ್ ತಗ್ಗಿಸ್ತು.
ಹಾ. ಹಾ.
ನೋಡಿದ್ರೆ ಒಳಗಡೆ ಹಣ್ಣು ಇದೆಲ್ಲ ನಾವು ಗುಂಡಿ ಮೇಲೆ ಬಾಳೆಹಣ್ಣೆಲ್ಲ ಇಕ್ ಬಂದಿದ್ವಲ್ಲ, ಬಾಳೆಹಣ್ಣು ಕಾಯಿ ಎಲ್ಲ ತಿಂತಾಯ್ತು ಒಳಗಡೆ.
ಹಾ. ಹಾ. ಆಮೇಲೆ
ಏನ್ ಆಮೇಲೆ ನಾನು ಕತೆ ಹೇಳ್ತಾ ಇದ್ದೀನ?
ಓಯ್, ಬಾಳೆಹಣ್ಣು ಗುಂಡಿ ಮೇಲೆ ಇಕ್ಕಿರೋದು, ಗುಂಡಿ ಮೇಲೆ ಮಣ್ಣು ಮುಚ್ಚಿ ಇಕ್ಕಿರೋದ, ಒಳಗಡೆಗೆ ಎದ್ದು ಕುತ್ಕೊಂಡ್ ತಕ್ಕಂತಿದ್ದಿತ್ತ.
ಹೂ ಕಣ್ಣ ಮಾಮ.
ಗಾಳಿ ಮಗ ಬಾಯಲ್ಲಿ ಗಿಲ್ತ್ ನನ್ನ ನಾನು ನನಗೆ ಹಿಡ್ದೈತೆ ನೋಡೋಣ. ಮಗ, ಏ ಮಗ, ಅಲ್ಲಿ ಇದೇನಿದು ಬೆಳಗ್ಗೆ ಇದು ಹೋಟೆಲ್ ಐತೆ.
ಹಲೋ
ಹಲೋ ಸ್ವಾಮಿ, ನನಗೆ ಫೋಟೋ ನೋಡಿಲ್ಲ ಇನ್ನಲ್ಲ.
ಅದನ್ನೇ ಈಗ.
ಹಾ.
ಆಮೇಲೆ ಕಾಯಿ ಬಾಳೆಹಣ್ಣು ತಿಂತಿದ್ದಲ್ಲ, ತಿರ್ಗಿ ಎಬ್ಬರ್ಸ್ಕೊಂಡ್ ಕರ್ಕೊಂಡ್ ಬಂದ ಮನೆಗೆ.
ಹಾ.
ಓಡಾಡ್ಕೊಂಡಿತ್ತು. ಮೊನ್ನೆ ಎಲ್ಲ ಪೆನ್ಷನ್ ಬಂತು,
ಹಾ.
ಪೆನ್ಷನ್ ತಂದಿತ್ತಪ್ಪ. ರಾತ್ರಿ ಮನೆ ಕಂಡಿದ್ದೆ. ಬೆಳಗಿನ ಜಾವ ಹಾಲ್ ಕರೆಕೆ ಅಂತ ಎದ್ದು ಮಕ ನೋಡ್ತೀನಿ, ಮಾಮ ಮಾತಾಡ್ತಿಲ್ಲ ಅಪ್ಪ.
ಹೊಸ ಮೊನ್ನೆ ಈಗಾಗಲೇ 2-3 ತಿಂಗಳಾಗ ಮಾರ್ದು ಅಂದ್ರಿ.
ಅಯ್ಯೋ ಹಸ ಅಲ್ಲ ಕಡೆ ನಮ್ಮಪ್ಪ.
ನಾ ಈಗ ನಮ್ಮವ್ರಿಗೆ ಹೇಳ್ತಿದ್ದಾಳೆ ವೆಂಕಟೇಶ್.
ಆ
ನಮ್ಮವ್ಗ ಹೇಳ್ತೀನಿ, ನಮ್ಮವ್ಗ ಹೇಳ್ತೀನಿ, ಅಲ್ಲಿ ಅಗ್ಗೇರಿಗೆ ಹೋಯ್ತಿ, ನಮ್ ಅದೇ ಹುಷಾರಿಲ್ವಲ್ಲ ನಮ್ಮ ಅಣ್ಣರಿಗೆ.
ಅಲ್ಲಿ ಅಗ್ಗಿರಾಗಿ ಮೆಡಿಕಲ್ ಕಾಲೇಜಾಗ ಐತೆ, ಫೋನ್ ಮಾಡ್ತೀನಿ ತಡೀರಿ ನೋಡೋಣ, ಹೇಳ್ತೀನಿ ವೆಂಕಟೇಶ್.
ಅಲ್ಲ ಮಾಮ,
ನೀನು ಅಲ್ಲ ಇವಾಗ ಕುಡಿಯೋದ್ ಬಿಟ್ಟಿದ್ದಲ್ಲ, ತಿರ್ಗಿ ಕುಡಿಯೋದ್ ಕಲ್ತಿದ್ಯಾ?
ಈಗ 8:30ಗೆ ಮಣ್ಣು ಮಡಿಕೊಂಡಿದೀವಿ, ಆಮೇಲೆ ರಾವು ಕಾಲ ಅಂತೆ ಬಂದ್ಬಿಡು, ಸೀದಾ ಮಣ್ಣು ಮಾಡ್ಬಿಟ್ಟು ಹಂಗೆ ಮಟನ್ ಬೇಯಿಸಿದೀನಿ, ಊಟ ಮಾಡ್ಕೊಂಡು ಹೋಗ್ಬಿಡ.
ಹಾ,
ನಾವು ಮಟನ್ ಮಾಡಿಸ್ತೀನಿ.
ತಿರ್ಗಾ ಕುಡಿಯೋದ್ ಕಲ್ತಿದ್ಯಾ? ಅಯ್ಯ ನಿನ್ ತಾಯಿನಾಕೆ, ನನಗ್ ಮೊದ್ಲು ನನಗ್ ಮೆಟ್ಲ ಹೊಡ್ಕೋಬೇಕು ನಮ್ ನಿಂತ ತಿಕ್ಕಲ್ ನನ್. ಅಯ್ಯ ಅಯ್ಯೋ, ಮಾತ್ರೆ ಕೊಡು.
ನರಸಿಂಹಣ್ಣ,
ಓ,
ಏನ್ ಮಾಡ್ತಿದ್ಯಣ್ಣ?
ಟಿವಿ ನೋಡ್ತಾ ಇದ್ದೀನಿ.
ಯಾಕಣ್ಣ ಅವಾಗ್ಲೇ ಕಟ್ ಮಾಡ್ದೆ? ಯಾಕೆ ನಿಮ್ ಹೆಂಗಸ್ರು ಬೈತಾ ಇದ್ರು?
ಆ
ಅವಾಗ್ಲೇ ಅಕ್ಕ ಅವ್ರು ಬೈತಾ ಇದ್ರು ನಿಮ್ ಮನೆಗೆ, ಯಾಕಣ್ಣ?
ಬಟ್ಟೆ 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 ಇಕ್ಕೊಂಡ್ರಲ್ಲ.
ಅಂದ್ರೆ ಚಡ್ಡಿ ಕಂಡಿರ್ಲಿಲ್ವಂತ ತೊಳಿಕೆ,
ಆ
ಚಡ್ಡಿ ಕಂಡಿರ್ಲಿಲ್ವಂತೆ,
ಓ
ಹಂಗೆ ಹಂಗೆ ಕೂತ್ಕೊಂಡಿದ್ದೆ ಅಣ್ಣ.
ಓ
ಯಾರ್ಯಾರಿಗೆ ಕೊಟ್ಟೆ ದರ್ಶನ?
ಮರ್ತೆ, ಅದ್ ಯಾವ್ದೋ ಗೋಳಾಡ್ಕೊಂಡ್ ಕುಂತಿದ್ರು, ಗೋಳಾಡ್ತಿದ್ರು ಇವ್ರು ಜಿ ಕನ್ನಡದಾಗೆ.
ಹ್ಮ್.
ಬಂದ ಹಂಗೆ ಬಂದ್ ಹಂಗೆ ಕುತ್ಕೊಂಡಿದ್ದೀನಿ, ಮರ್ತೇ ಬಿಟ್ಟಿದ್ದೀನಿ ನಾನು.
ಚಡ್ಡಿ ಯಾಕೆ ಬಿಚ್ಚಕ್ ಹೋಗಿದ್ದೆ ನೀನು? ಹ್ಮ್
ಅಲ್ಲಿ ಬಾತ್ರೂಮ್ಗೆ ಹೋಯ್ತಲ್ಲ, ಚಡ್ಡಿ ಅಲ್ಲ ಇದು, ಒಡೆದ್ನಲ್ಲ,
ಹ್ಮ್ ಹ್ಮ್
ಒಡೆದ್ನಲ್ಲ ಹಂಗೆ ಆತು.
ಹ್ಮ್
ತಿರ್ಗಾ ಸ್ನಾನ ಮಾಡ್ಕೊಂಡು ಹಂಗೆ ಇದನ್ನ ಟವಲ್ ಸುತ್ಕೊಂಡ್ ಸುಮ್ಮ ಕೂತ್ಕೊಂಡಿದ್ದೀನಿ ಇಲ್ಲಿ. ಅವ್ರು ಯಾರೋ ಗೋಳಾಡ್ತಿದ್ರು ಟಿವಿಗೆ ನೋಡ್ಕೊಂಡು.
ಹ್ಮ್ ಹ್ಮ್. ಯಾರ್ಯಾರಿಗೆ ದರ್ಶನ ಕೊಟ್ಟೆ?
ಯಾರ್ಯಾರು ನೋಡ್ರಿ ಲಾಸ್ಟಿಗೆ ಗೊತ್ತಾಗಿರೋದು
ಯಾರು ಹೇಳಿದ ಆಮೇಲೆ?
ನಮ್ಮ ಅಜ್ಜಿ.
ಹಂಗ ನಿಮ್ಮ ಮನೆಯವ್ರ?
ಓ,
ಯಾರ್ಯಾರು ನೋಡ್ಕೊಂಡು ಹೋದ್ರು? ಯಾರು ಅಂಗಡಿಗೆ ಬಂದಿದ್ರು ವ್ಯಾಪಾರಕ್ಕೆ?
ಹೆಂಗಪ್ಪ
ಮತ್ತೀಗ ಅವರೆಲ್ಲ ನೋಡ್ಕೊಂಡು ಹೋಗೋರೇನು?
ನನಗೇನ್ ಗೊತ್ತಾಗ್ಲಿಲ್ಲ.
ಹಾ, ಆಮೇಲೆ ನಿಮ್ಮ ಮನೆಯವ್ರು ಬೈದ್ರಾ? ಹಾ
ಮುಚ್ಚೆ ಕುಕ ಅಂತ ಅಂದ್ರು.
ಹಾ, ಏನ್ ಆಮೇಲೆ ನಿಂಗೆ ಗೊತ್ತಾಗ್ಲಿಲ್ವಾ?
ಇಲ್ಲ.
ಆಮೇಲೆ ಏನು ಅಂತ ಅಂದ?
ಈಗ ನಮ್ಮ ಮನೆಯವ್ರು ಬೇರೆ ಫೋನ್ ಮಾಡಿದ್ರು.
ಯಾರು?
ಇದನ್ನು ಅದೇನೋ ಗುಡ್ ಸಾಪ್ ಮಾಡೋದು, ಇದು ಇದೆಂತ ಇದು ನಾವು ನೀವು ಮಖ ಕಾಣೋದು.
ವಾಟ್ಸಾಪು? ಹ್ಞೂ, ವಿಡಿಯೋ ಕಾಲು, ವಾಟ್ಸಪ್ ಅಲ್ಲ.
ಓ, ಮಾಡಿ.
ಯಾರು ಮಾಡಿದ್ದು?
ಯಾರೋ ಇವರು ಲೇಡಿ.
ಯಾಕೆ?
ಏನಕ್ಕೆ ಮಾಡಿದ್ರು?
ಯಾಕಪ್ಪ?
ಹ್ಞೂ, ಏನಾದ್ರು ಮಾಡಿ.
ಮನೆ ಕಂಡಿದ್ರು.
ಹಾ,
ಅಷ್ಟೇ ಸ್ವಾಮಿ.
ಇದು ಈಗೇನಿಲ್ಲ,
ಓ
ಇಲ್ಲಿ ಎಲ್ಲ ನಿನ್ನ ಕಲಾಭಿಮಾನಿಗಳು, ನಿನ್ನ ಅಭಿಮಾನಿಗಳೆಲ್ಲ ಇಲ್ಲಿ ಕೂತ್ಕೊಂಡವ್ರೆ.
ಹಾ ಓ
ದಯವಿಟ್ಟು ನೀನು ಶಕುನಿದು ಒಂದು ಡೈಲಾಗ್ ಹೇಳ್ಬೇಕಂತ ಹೇಳ್ಬಿಡೋಣ. ಹಲೋ
ಹಲೋ ಅದೇ ಅಂತ ಕಲರ್ಸ್ ಕನ್ನಡದಾಗ ಯಾವ್ದೋ ಇದು ಅದು ಇದು ಯಾವ್ದೋ ಜಡೆ ಹಾಕೊಂಡು ಆಡ್ತಾವ್ರಿ.
ಹೇಳೋಣ. ಹಲೋ, ನೀನು ಕಲರ್ಸ್ ಕನ್ನಡದಲ್ಲಿ ಬಿಡು, ಶಕುನಿದು ಒಂದು ಡೈಲಾಗ್ ಅಂತ ಹೇಳೋಣ.
ಹಾ ಹಾ ಚಪ್ಪತ ಗುರು ವಂಶ ನೀ ನಿರ್ಮೂಲನ ಅಷ್ಟೇ ಸ್ವಾಮಿ.
ಹಾ, ಏ ಹಂಗಲ್ಲಣೋ, ನಿನ್ನ ನಾಟಕದಾಗ ಹೆಂಗ್ ಹೇಳ್ತಿದ್ದೆ ನೀನು, ನಮ್ಗೆಲ್ಲ ಗೊತ್ತಿಲ್ವಾ?
ಹಾ
ಒಂದೇ ಒಂಚೂರು ಜೋರ ಡೈಲಾಗ್ ಬಿಡಿ ಹೇಳ್ತೀನಿ. ಇವ್ರಿಗೆಲ್ಲ ಕುಡ್ದಿರೋದೆಲ್ಲ ಇಳ್ದೋಗ್ಬಿಡ್ಬೇಕು.
ಎಲ್ಲ ಎದ್ದೋಳ್ತಾರ ಸ್ವಾಮಿ.
ಏ ಹಂಗೆ ಹೇಳ್ಬಿಡು ಒಂಚೂರು.
ಅಳಬೇಡಿ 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 ನನ್ನ ಹತಭಾಗ್ಯ ಸಹೋದರಿರ, ಅಳಬೇಡಿ.
ಒಂಚೂರು ಜೋರಾಗಿ ಕೇಳಿಸ್ತಿಲ್ಲ ಅಣ್ಣ, ಜೋರಾಗಿ ಮಾತಾಡೋಣ. ಜೋರಾಗಿ ಜೋರಾಗಿ ಅಣ್ಣ, ಒಂಚೂರು ಜೋರಾಗಿರ್ಲಿ ವಾಯ್ಸು.
ಇನ್ನೊಂದು ದಿನ ಮಾತ್ರ ತಾಳಿದ ಆ ಕಡು ವೈರಿ ಸುಯೋಧನ ಮತ್ತು 99 ಮಂದಿ ಸಹೋದರನ್ನು ತಿನ್ನ ಮುನ್ನದಿಂದ ನರಕದಲ್ಲಿ ನಿರಾಂಜನವನ್ನು ಮಾಡಿಸುವನು. ನರಕದಲ್ಲಿ ನಿರಾಂಜನವನ್ನು ಮಾಡಿ ದುರ್ಯೋಧನ, ನರಕದ ಹಿಂಸೆ ಭಯಾನಕ ಹಿಂಸೆಗಿಂತಲೂ ಈ ಚಾಣಾಕ್ಷ ಶಕುನಿಯಿಂದ ಆಗುವ ಹಿಂಸೆ ಅತಿ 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 ಭಯಾನಕವೆನಿಸುವುದು ಸುಯೋಧನ, ಅತಿ ಭಯಾನಕವೆನಿಸುವುದು.
ಹಲೋ ಹಲೋ.
ತಾಯಿಯ ಕಣ್ಣೀರಿನಿಂದ ತೊಯ್ದು ಕುರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಿರುವಾಗ ಸುಯೋಧನ, ಬಾಯಿಗೆ ಒಂದು ಹನಿ ನೀರು ಬಿಡುವವರಿಲ್ಲದೆ, ಬಾಯಿಗೆ ಒಂದು ಹನಿ ನೀರು ಬಿಡುವವರಿಲ್ಲದೆ ಆ ನರಕದ ಮಾರ್ಗವನ್ನೇ ತೋರಿಸುವುದು, ಆ ನರಕದ ಮಾರ್ಗವನ್ನೇ ತೋರಿಸುವುದು. ದುರ್ಯೋಧನ, ನೀನು ನನ್ನನ್ನು ನಿನ್ನ ಸಹೋದರ ಮಾವ ಶಕುನಿ ಎಂದು ತಿಳಿದಿರುವೆಯ ಬೆಪ್ಪೆ. ನಿನ್ನ ಸೋದರ ಮಾವ ಶಕುನಿ ಅಲ್ಲವೋ ದುರ್ಯೋಧನ, ನಿನ್ನ ಪಾಲಿನ ಶತ್ರು. ಅದಕ್ಕೋಸ್ಕರ ಈ ತಂತ್ರವನ್ನು ಹೂಡಿದೆ. ಅಳಬೇಡಿ, ಅಳಬೇಡಿ. ಈ ದಿನ ಅಧರ್ಮ ಯುದ್ಧದಲ್ಲಿ ನೀನು ಅಭಿಮನ್ಯು, ಈ ದಿನ ಅಧರ್ಮ ಯುದ್ಧದಲ್ಲಿ ನೀನು ಹೊಡೆದು, ನೀನು ಹೊಡೆದ ವಾರ್ತೆಯನ್ನು ಕೇಳಿ ಆ ಪಾಂಡವರು ಇವರು ಕೌರವರ ಮೇಲೆ ಹಠಾತ್ತಾಗಿ ಯುದ್ಧಕ್ಕೆ ದುರ್ಯೋಧನ, ಆಗ ದುರ್ಯೋಧನ, ಆಗ ನೀನು ನಿನ್ನ ದುರ್ಯೋಧನ ಇಷ್ಟ್ಯಾವ್ದಮ್ಮ ಟಿವಿ ಹಾಕಿ.
ಹಲೋ ಅಣ್ಣ.
ಓ.
ಏ ಜೋರಾಗಿ ನೀನ್ ಹೇಳಲಿಲ್ಲ ಬಿಡೋಣ, ಸುಮ್ನೆ ಪಾಠ ಓದ್ದಂಗೆ.
ಹಾ.
ಅದ ಏನ್ ಪಾಠ ಓದ್ದಂಗೆ ಓದ್ಬಿಟ್ಟೆ.
ರಾತ್ರಿ ಸ್ವಾಮಿ, ರಾತ್ರಿ 12:30 1 ಗಂಟೆಗೆ ಮಾಡಿ ಸ್ವಾಮಿ, ಎಲ್ಲ ಮನೆಗಿರ್ತಾರೆ.
ಹಾ. ಹಾ,
ಜೋರಾಗಿ ಹೇಳ್ತೀನಿ ನಾನು, ಜೊತೆ ಇರ್ತೀನಿ ನಾನು.
ಎದ್ದೇ ಇರ್ತೀರಾ?
ಖಂಡಿತ ಸ್ವಾಮಿ.
ಮಾಡ್ತೀನಿ, ಖಂಡಿತ ಮಾಡ್ತೀನಿ.
1 ಗಂಟೆಗೆ.
ಹಾ, ಅದಕ್ಕೆ ನಮ್ಮ ಹುಡುಗರು ಬೆಂಗಳೂರಿಂದ ಎಲ್ಲ ಬಂದಿರೋ ಫ್ರೆಂಡ್ಸ್ಗಳು, ಅದಕ್ಕೆ ಅಣ್ಣಂದು ಡೈಲಾಗ್ ಹೇಳ್ಸೋಣ ಚೆನ್ನಾಗ್ ಮಾಡ್ತಾರೆ ಅವರು ಅಂತ ಅಂದ್ರು.
ಹಾ. ಹಾ.
ಅದಕ್ಕೆ ಇಲ್ಲೆಲ್ಲ ಡಾಬಾದಲ್ಲಿ ಕುಡ್ಕೊಂಡ್ ಕುಂತಿದ್ದು.
ಹಾ, ನನ್ನ ಕರೆದ್ರು ಬರ್ನಲ್ಲ ಸ್ವಾಮಿ, ನಾನು ಒಂಚೂರು ಊಟ ಮಾಡಿಲ್ಲ.
ಹಾ. ಹಾ, ನಮ್ಗೇನಣ್ಣ ಗೊತ್ತು, ನೀವು ನಮ್ಮಂತ ಇದಕ್ಕೆಲ್ಲ ಬರ್ತೀರಾ ಬಡವ್ರ ಮನೆಗೆಲ್ಲ.
ನಾವು ಬಡವ್ರೆ. ನಿಮ್ಮ ನಿನ್ ತಾಯಿ ನಾಯ್ಕೆ, ನಿಮ್ಮ ಅಮ್ಮನ ನಾಯ್ಕೆ ಅದಾರ.